Hi friends, oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ವಿಮಾನದಲ್ಲಿ ಹೋಗ್ತಾ ಇರ್ತೀವಿ, ಒಮ್ಮೆಲೆ ವಿಮಾನದ ಬಾಗಿಲು ತೆರೆದುಕೊಳ್ಳುತ್ತೆ. ಅತ್ಯಂತ ರಭಸವಾಗಿ ಬೀಸುವಂತಹ ಗಾಳಿ ವಿಮಾನದ ಒಳಗಡೆ ಏಕಾಏಕಿ ನುಗ್ಗುತ್ತೆ. ಅವಾಗ ಹೇಗಾಗಬಹುದು ಯೋಚಿಸಿ ಅಲ್ವಾ? ಇದೀಗ ಬೋಯಿಂಗ್ ಕಂಪನಿಯ seven three seven Max jet United ಸ್ಟೇಟ್ಸ್ನ ಒರೆಗಾನ್ನ Portland ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ಹೌದು, ಬೋಯಿಂಗ್ ಕಂಪನಿಯ ಸೆವೆನ್ ತ್ರೀ ಸೆವೆನ್ ಮ್ಯಾಕ್ಸ್ ವಿಮಾನ ಪೋರ್ಟ್ಲ್ಯಾಂಡ್ ನಿಲ್ದಾಣದಿಂದ ಹಾರಾಟ ನಡೆಸಿದಂತಹ ಕೆಲವೇ ಕ್ಷಣಗಳಲ್ಲಿ ಇದರ ಬಾಗಿಲು ದಿಢೀರ್ ಓಪನ್ ಆಗಿದೆ. ಇದನ್ನು ಗಮನಿಸಿದಂತಹ ಪೈಲಟ್ ತಕ್ಷಣ ವಿಮಾನವನ್ನ ಅದೇ ವಿಮಾನ ನಿಲ್ದಾಣದಲ್ಲಿ ಇಳಿಸಿದ್ದಾರೆ. ಇದೀಗ ಈ ಬಗ್ಗೆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವಿಮಾನದಲ್ಲಿ ನೂರ ಎಪ್ಪತ್ತೊಂದು ಪ್ರಯಾಣಿಕರಿದ್ದು ಆರು ವಿಮಾನ ಸಿಬ್ಬಂದಿಗಳಿದ್ರು. ಪೈಲಟ್ ಸೇರಿದಂತೆ ಎಲ್ಲರೂ ಕೂಡ ಇದೀಗ ಸುರಕ್ಷಿತವಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವಿಮಾನದ ಮಧ್ಯದ ಕ್ಯಾಬಿನ್ ನಿರ್ಗಮನದ ಬಾಗಿಲು ತೆರೆದುಕೊಂಡಿದೆ. ವಿಮಾನ ಹಾರಾಟ ನಡೆಸ್ತಾ ಇದ್ದ ಕಾರಣ ಜೋರಾಗಿ ಬೀಸ್ತಾ ಇದ್ದಂತಹ ಗಾಳಿಗೆ ಆ ಬಾಗಿಲು ವಿಮಾನದಿಂದ ಬೇರ್ಪಟ್ಬಿಟ್ಟಿದೆ. ಇನ್ನು ಈ ಘಟನೆಯ ಬಗ್ಗೆ ವಿಮಾನದಲ್ಲಿದ್ದಂತಹ ಪ್ರಯಾಣಿಕರು ಆತಂಕಗೊಂಡಿದ್ರು. ಈ ಬಗ್ಗೆ ತನಿಖೆ ನಡೆಸೋದಾಗಿ ಅಲಾಸ್ಕಾ ಏರ್ಲೈನ್ಸ್ ತಿಳಿಸಿದೆ. ಈ ಘಟನೆಯ ವೇಳೆ ವಿಮಾನ ಭೂಮಿಯಿಂದ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿತ್ತು ಅಂತ ಹೇಳಲಾಗಿದೆ.
We have not sent any uh, of these artillery ammunitions, not exported, we have not sent. जो लोग वहाँ पर अभी इंजर्ड हैं उनके साथ हमारी थॉट्स और प्रेयर्स अभी हैं उनके साथ।
Bharat ಯುರೋಪ್ ಮೂಲಕ Ukraine ಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸಿದೆ ಅಂತ ಹೇಳಲಾದ ವರದಿಗಳನ್ನ Bharat ಸರ್ಕಾರ ಸಂಪೂರ್ಣವಾಗಿ ತಿರಸ್ಕರಿಸಿದೆ. ಇತ್ತೀಚೆಗೆ Russia ದ ವಿರುದ್ಧ Ukraine ಬಳಸ್ತಾ ಇರುವಂತಹ ಫಿರಂಗಿ ಅಥವಾ ಮದ್ದುಗುಂಡುಗಳು ಭಾರತದಿಂದ ರಫ್ತು ಮಾಡಲಾಗಿದೆ ಅಂತ Russia ಸರ್ಕಾರಕ್ಕೆ ಸಂಬಂಧಿಸಿದ ಕೆಲವು ಪತ್ರಿಕೆಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ಸುದ್ದಿಯಾಗಿತ್ತು. ಇದಕ್ಕೆ ವಿದೇಶಾಂಗ ಸಚಿವಾಲಯ ಉತ್ತರವನ್ನು ನೀಡಿದ್ದು ಆ ವರದಿಗಳನ್ನು ನಿರಾಕರಿಸಿದೆ ಮತ್ತು ನಾವು Ukraine ಗೆ ಯಾವುದೇ ರೀತಿಯ ಶಸ್ತ್ರಾಸ್ತ್ರ ಅಥವಾ ಮದ್ದುಗುಂಡುಗಳನ್ನು ಪೂರೈಸಿಲ್ಲ, ಹೀಗಂತ ಸ್ಪಷ್ಟವಾಗಿ ನಾವು ಒಪ್ಪಿಕೊಳ್ತೇವೆ ಅಂತ ಹೇಳಿದ್ದಾರೆ. ಬ್ರಿಟಿಷ್ ಪತ್ರಿಕೆ ಇಟಿ ಪ್ರಕಾರ Bharat Ukraine ಗೆ ಒನ್ ಫಿಫ್ಟಿ ಫೈವ್ ಎಂಎಂ ಫಿರಂಗಿ ಶೆಲ್ಗಳನ್ನು ಪೂರೈಸಿದೆ ಅಂತ ಇತ್ತೀಚೆಗೆ ಹಲವಾರು ವರದಿಗಳು ಹೇಳಿದಾಗ Russia ಭಾರತದೊಂದಿಗೆ ಈ ವಿಷಯವನ್ನ ಪ್ರಸ್ತಾಪಿಸಿದೆ. ಶಸ್ತ್ರಾಸ್ತ್ರ ವಿತರಕರ ಮೂಲಕ ಅಥವಾ ಪಾಲುದಾರ ರಾಷ್ಟ್ರದ ಸಹಾಯದಿಂದ Ukraine ಗೆ ಶಸ್ತ್ರಾಸ್ತ್ರಗಳು ಹೋಗಿರಬಹುದು ಅಂತ ಹೇಳಿ Bharat ಹೇಳಿದೆ. ಆದ್ರೆ ನಾವು ಮಾತ್ರ ಅವರಿಗೆ ಯಾವುದೇ ರೀತಿಯ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿಲ್ಲ ಅಂತ ಹೇಳಿದೆ. ಇನ್ನು Ukraine ಗೆ ಮದ್ದುಗುಂಡುಗಳನ್ನ ಪೂರೈಸುವ ದೇಶಗಳಲ್ಲಿ ಭಾರತವನ್ನ ಸೇರಿಸಲಾಗಲಿಲ್ಲ ಹೀಗಂತ ವರದಿಯಲ್ಲಿ ಹೇಳಲಾಗಿದೆ. ಇನ್ನು Bharat ತನ್ನ ಶಸ್ತ್ರಾಸ್ತ್ರಗಳನ್ನ ಸ್ಲೋವೇನಿಯಾ ಅಥವಾ ಪೋಲ್ಯಾಂಡ್ ಮೂಲಕ Ukraine ಗೆ ಕಳುಹಿಸಲಾಗಿದೆ ಹೀಗಂತ ಹೇಳಲಾಗಿತ್ತು. ಆದ್ರೆ ಈ ಶಸ್ತ್ರಾಸ್ತ್ರಗಳನ್ನ ಭಾರತದಿಂದ Ukraine ಖರೀದಿಸಿಲ್ಲ, ಆದ್ರೆ ಯಾವುದೋ ಮೂರನೇ ದೇಶ ಖರೀದಿಸಿದೆ, ಅದರ ಮೂಲಕ Ukraine ಗೆ ತಲುಪಿರಬಹುದು ಅಂತ ಹೇಳಲಾಗ್ತಾ ಇದೆ.
ಸ್ನೇಹಿತರೆ, ಸೊಮಾಲಿಯಾ ಕರಾವಳಿಯಲ್ಲಿ ಕಡಲ್ಗಳ್ಳರಿಂದ ಅಪಹರಿಸಲ್ಪಟ್ಟಂತಹ ಸರಕು ಸಾಗಣೆ ಹಡಗಿನಲ್ಲಿದ್ದ ಎಲ್ಲಾ ಹದಿನೈದು ಭಾರತೀಯರನ್ನ ರಕ್ಷಿಸಲಾಗಿದೆ ಅಂತ ಭಾರತೀಯ ನೌಕಾಪಡೆ ತಿಳಿಸಿದೆ. ನೌಕಾಪಡೆಯ ಎಲೈಟ್ ಮೆರೈನ್ ಕಮಾಂಡೋಸ್ ಅಥವಾ ಮಾರ್ಕೋಸ್ ಹಡಗಿನ ಇತರ ಭಾಗಗಳಲ್ಲಿ ಕಾರ್ಯಾಚರಣೆಗಳನ್ನು ಮುಂದುವರಿಸಿದ್ದಾರೆ ಅಂತ ನೌಕಾಪಡೆ ತಿಳಿಸಿದೆ. ಲೈಬೀರಿಯಾ ಧ್ವಜವಿರುವಂತಹ ಎಂವಿ ಲೀಲಾ ನಾಫೋರ್ಕ್ ಎಂಬ ಹೆಸರಿನ ಹಡಗು ಪೋರ್ಟ್ do ಅಕೋ ಬಂದರಿನಿಂದ ನೌಕಾಯಾನವನ್ನು ಕೈಗೊಂಡು ಬಹ್ರೇನ್ನಲ್ಲಿರುವಂತಹ ಖಲೀಫಾ ಬಿನ್ ಸಲ್ಮಾನ್ಗೆ ತೆರಳಿತು. ಸೋಮಾಲಿಯಾದಿಂದ ಪೂರ್ವಕ್ಕೆ ತ್ರೀ ಹಂಡ್ರೆಡ್ ನಾಟಿಕಲ್ ಮೈಲ್ಗಳಷ್ಟು ದೂರದಲ್ಲಿ ಕಡಲ್ಗಳ್ಳರು ಇದನ್ನು ಅಪಹರಿಸಿದ್ದಾರೆ. ಜನವರಿ ನಾಲ್ಕರ ಸಂಜೆ ಐದರಿಂದ ಆರು ಅಪರಿಚಿತ ಶಸ್ತ್ರಸಜ್ಜಿತ ಸಿಬ್ಬಂದಿ ಹತ್ತಿದ್ರು. ಹೀಗಂತ ವ್ಯಾಪಾರಿ ಹಡಗು ಸಂದೇಶವನ್ನು ಕಳುಹಿಸಿದೆ ಅಂತ ಭಾರತೀಯ ನೌಕಾಪಡೆ ತಿಳಿಸಿದೆ. ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ಐಎನ್ಎಸ್ ಚೆನ್ನೈ, ಕಡಲಗಸ್ತು ವಿಮಾನ ಪಿ ಏಯ್ಟಿ ಒನ್ ಮತ್ತು ದೀರ್ಘ ಅಂತರದ Predator M Q nine B ಡ್ರೋನ್ನ ಸಹಾಯಕ್ಕಾಗಿ ನಿಯೋಜಿಸಲಾಗಿದೆ. ಐಎನ್ಎಸ್ ಚೆನ್ನೈ ಯುದ್ಧ ನೌಕೆಯು ಅಪಹರಿಸಿದ ಹಡಗನ್ನ ಮಧ್ಯಾಹ್ನ ಮೂರು ಹದಿನೈದಕ್ಕೆ ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ತಡೆಹಿಡಿದಿದೆ. ಅಡೇನ್ ಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದ ಬಳಿ ಇದೇ ರೀತಿಯ ಹಡಗು ಹೈಜಾಕ್ ಘಟನೆಗಳು ನಡೆದಿವೆ. ಇರಾನ್ ಬೆಂಬಲಿತ ಹೌತಿ ಬಂಡುಕೋರರ ದಾಳಿಯನ್ನು ತಡೆಯಲು America ನೇತೃತ್ವದ ನೌಕಾಪಡೆಗಳು ತಮ್ಮ ಗಮನವನ್ನ ಕೆಂಪು ಸಮುದ್ರದತ್ತ ನೀಡಿರೋದ್ರಿಂದ ಇತರ ಸಮುದ್ರ ಪ್ರದೇಶಗಳಲ್ಲಿ ಕಡಲ್ಗಳ್ಳತನ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತೊಂದು ಭಾರತೀಯ ಸಿಬ್ಬಂದಿಗಳಿದ್ದಂತಹ ಲೈಬೀರಿಯಾದ ಧ್ವಜ ಇರುವಂತಹ ಎಂವಿ ಕೆಮ್ ಫ್ಲೂಟೋ ಎಂಬ ಇನ್ನೊಂದು ಹಡಗು ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ಮೂರರಂದು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಡ್ರೋನ್ ದಾಳಿಗೆ ಗುರಿಯಾಗಿತ್ತು. ಇದಲ್ಲದೆ ಭಾರತಕ್ಕೆ ತೆರಳ್ತಾ ಇದ್ದಂತಹ ಮತ್ತೊಂದು ಕಮರ್ಷಿಯಲ್ ತೈಲ ಟ್ಯಾಂಕರ್ ಅದೇ ದಿನ ದಕ್ಷಿಣ ಕೆಂಪು ಸಮುದ್ರದಲ್ಲಿ ಶಂಕಿತ ಡ್ರೋನ್ ದಾಳಿಗೆ ಒಳಗಾಗಿತ್ತು. ಈ ನೌಕೆಯಲ್ಲಿ ಇಪ್ಪತ್ತೈದು ಭಾರತೀಯ ಸಿಬ್ಬಂದಿ ತಂಡವಿತ್ತು. ಮತ್ತೊಂದು ಘಟನೆಯಲ್ಲಿ ಮಾಲ್ಟಾ ಧ್ವಜದ ಹಡಗು ಎಂವಿ ರುಯೇನ್ ಅನ್ನ ಡಿಸೆಂಬರ್ ಹದಿನಾಲ್ಕರಂದು ಕಡಲ್ಗಳ್ಳರು ಅಪಹರಿಸಿದ್ರು. ಉತ್ತರ ಮತ್ತು ಮಧ್ಯ ಅರೇಬಿಯನ್ ಸಮುದ್ರ ಮತ್ತು ಏಡಾನ್ ಕೊಲ್ಲಿಯಲ್ಲಿ ಕಡಲ ಭದ್ರತಾ ಪರಿಸ್ಥಿತಿಯನ್ನು ಮೇಲ್ವಿಚಾರಣೆ ಮಾಡೋದನ್ನು ಮುಂದುವರಿಸಲಾಗಿದೆ ಅಂತ ಭಾರತೀಯ ನೌಕಾಪಡೆ ಹೇಳಿದೆ.
अस्सी अस्सी नब्बे नब्बे कत्ल ये लोग करते हैं, हिंदुस्तान से पैसा लेके करते हैं, अलल ऐलान मैं कह रहा हूं, रॉ की फंडिंग के साथ करते हैं। कहें ये कि नहीं करते हैं।
ಭಾರತದ ಮೇಲೆ Pakistan ಅನೇಕ ಆರೋಪಗಳನ್ನು ಮಾಡ್ತಾ ಇದೆ. ಕೆಲವೊಮ್ಮೆ ಈ ಆರೋಪಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಆರೋಪಗಳಿಂದ ಸ್ವತಃ Pakistan ವೇ ಟ್ರೋಲ್ಗೊಳಗಾಗುತ್ತೆ ಅಥವಾ ಜಾಗತಿಕವಾಗಿ ತಲೆ ತಗ್ಗಿಸುವಂತಹ ಸ್ಥಿತಿಯನ್ನು ತಲುಪುತ್ತೆ. ಇದೀಗ Balochistan ದ ಸ್ವಾತಂತ್ರ್ಯದ ಬೇಡಿಕೆ ನೀಡುವಂತಹ ಭಯೋತ್ಪಾದಕರಿಗೆ Bharat ಹಾಗೂ ಅದರ ಗುಪ್ತಚರ ಸಂಸ್ಥೆಯಾದ ರಾದಿಂದ ಹಣ ಸಿಗ್ತಾ ಇದೆ ಅಂತ Pakistan ಹೇಳ್ತಾ ಇದೆ. Balochistan ದ ಶೇಕಡ ತೊಂಬತ್ತೆಂಟರಷ್ಟು ಜನರು ಇಂದಿಗೂ Pakistan ದೊಂದಿಗೆ ಇದ್ದಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದಲ್ಲ. Balochistan ವು ಬೇರೆಯಾಗಲು ಬಾಂಗ್ಲಾದೇಶವಲ್ಲ.
ಎಂಬ ಹೇಳಿಕೆಯನ್ನ ಭಾರತವನ್ನ ಉದ್ದೇಶಿಸಿ ಹೇಳಲಾಗಿದೆ. ಸದ್ಯ Pakistan ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಲೂಚಿ ಜನರಿಂದ ಆಂದೋಲನಗಳು ನಡೀತಾ ಇವೆ. ಈ ನಿಟ್ಟಿನಲ್ಲಿ ಹಂಗಾಮಿ ಪ್ರಧಾನಿ ಅನ್ವರ್ ಅಲ್ ಹಕ್ ಕಾಕರ್ ಅವರ ಹೇಳಿಕೆ ಬಹಳ ವೈರಲ್ ಆಗ್ತಾ ಇದೆ. ಇನ್ನು ನಮ್ಮ ಹೋರಾಟ Balochistan ದ ಸಶಸ್ತ್ರ ಸಂಘಟನೆಗಳ ವಿರುದ್ಧವಿದೆ, ಬಲೂಚಿ ಜನರ ವಿರುದ್ಧ ಅಲ್ಲ. ಪ್ರತಿಭಟನಾಕಾರರು ತಮ್ಮ ಕುಟುಂಬದವರ ದೇಶದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಎಂಬುದನ್ನು ತಿಳಿಬೇಕು. ಇದು ಬೇರೆ ದೇಶದವರ ಸಹಾಯದಿಂದ ಮಾಡಿರುವಂತಹ ಸಶಸ್ತ್ರ ಬಂಡಾಯವಾಗಿದೆ. ಭಾರತದಲ್ಲಿ ಯಾರಾದ್ರೂ I S ಐನ ಹಣದಿಂದ ಹೋರಾಡಿದ್ರೆ ಅವರ ಅವಸ್ಥೆ ಏನಾಗ್ತದೆ ಅಂತ ನೋಡಿ ಅಂತ ಹೇಳಿದ್ದಾರೆ. ಇನ್ನು Balochistan ದಲ್ಲಿ ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರರಂದು Pakistan ದ ಭಯೋತ್ಪಾದನಾ ವಿರೋಧಿ ವಿಭಾಗ ನಡೆಸಿದಂತಹ ಕಾರ್ಯಾಚರಣೆಯಲ್ಲಿ ನಾಲ್ಕು ಸಂಶಯಸ್ಥ ಭಯೋತ್ಪಾದಕರನ್ನು ಕೊಲ್ಲಲಾಗಿದೆ. ಇನ್ನು Pakistan ದಲ್ಲಿ ದೊಡ್ಡ ಪ್ರತಿಭಟನೆ ಆರಂಭವಾಗಿದೆ. ಜನರು Balochistan ದಿಂದ ಇಸ್ಲಾಮಾಬಾದ್ವರೆಗೆ ಸಾವಿರದ ಆರುನೂರು ಕಿಲೋಮೀಟರ್ ದೂರದವರೆಗೆ ಮೆರವಣಿಗೆಯನ್ನು ನಡೆಸಿದ್ದಾರೆ. ಹಾಗೂ ಜನರು ಭಯೋತ್ಪಾದನಾ ವಿರೋಧಿ ವಿಭಾಗದಿಂದ ಶಸ್ತ್ರಗಳನ್ನ ಜಪ್ತು ಮಾಡಬೇಕು ಹಾಗೂ ಅವರ ವಶದಲ್ಲಿರುವಂತಹ ಬಲೂಚಿ ಜನರನ್ನ ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಇನ್ನು ಕಾಕರ್ ಅವರು ಬಲೂಚಿಸ್ತಾನದವರಾಗಿದ್ದಾರೆ, ಆದುದರಿಂದ ಅವರ ಮೇಲೆ ಟೀಕೆಗಳಾಗ್ತಾ ಇವೆ. ಇನ್ನು Balochistan ದ ಪ್ರಕರಣ ಏನು ಅನ್ನೋದನ್ನ ನೋಡೋದಾದ್ರೆ, Balochistan Pakistan ದ ಒಂದು ಪ್ರಾಂತ್ಯ ಆಗಿದೆ. ಅದರ ರಾಜಧಾನಿ ಕ್ವೆಟಾ. ಇದರ ಗಡಿಯು ಇರಾನ್ ಹಾಗೂ ಅಫ್ಘಾನಿಸ್ತಾನಕ್ಕೆ ತಾಕೊಂಡಿದೆ. ಈ ಪ್ರಾಂತ್ಯದಲ್ಲಿ ಚಿನ್ನ, ತಾಮ್ರ ಹಾಗೆ ಇತರ ಖನಿಜಗಳ ಗಣಿ ಇದೆ. ಇದರಿಂದ Pakistan ಕ್ಕೆ ಅಪಾರ ಲಾಭವಾಗ್ತದೆ. Balochistan ದ ಜನರು ಈ ಪ್ರದೇಶದಿಂದ ಇಷ್ಟೊಂದು ಲಾಭ ಪಡೆದ್ರೂ ಕೂಡ Pakistan ದ ಸರ್ಕಾರವು ಇಲ್ಲಿನ ಜನರಿಗಾಗಿ ಏನೂ ಮಾಡ್ತಾ ಇಲ್ಲ. Balochistan ದ ಜನರು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ Pakistan ಸರ್ಕಾರವನ್ನ ವಿರೋಧಿಸ್ತಾ ಇದೆ. ಅದು Pakistan ದಿಂದ ಸ್ವಾತಂತ್ರ್ಯವನ್ನ ಕೇಳ್ತಾ ಇದೆ. ಅದು ಬಲೂಚ ನ್ಯಾಷನಲ್ ಮೂವ್ಮೆಂಟ್ ಎಂಬ ಹೆಸರಿನ ಚಳುವಳಿಯನ್ನ ನಡೆಸ್ತಾ ಇದೆ. Balochistan ವನ್ನ Pakistan ದಿಂದ ಮುಕ್ತಗೊಳಿಸೋದೇ ಇದರ ಉದ್ದೇಶವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಸ್ಥಾಪನೆಯಾಯಿತು. ಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಜಿ ಬ್ರಿಗೇಡ್ ಅಸ್ತಿತ್ವಕ್ಕೆ ಬಂತು. ಕರಾಚಿ ಸ್ಟಾಕ್ ಎಕ್ಸ್ಚೇಂಜ್ ಹಾಗೂ ಗ್ವಾದರ್ನಲ್ಲಿನ ಆಕ್ರಮಣದಲ್ಲಿ ಮಾಜಿ ಬ್ರಿಗೇಡ್ನ ಹೆಸರು ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ಅಖಂಡವಾಗಿದ್ದಂತಹ Bharat ಒಡೆದು Pakistan ಹಾಗೆ Bharat ಎಂಬ ವಿಭಾಗ ಆಯಿತು. ಇದೀಗ Pakistan ತನ್ನ ವಶದಲ್ಲಿಟ್ಕೊಂಡಿರುವಂತಹ ಪಿಒಕೆ, ಇಲ್ಲಿನ ಗಿಲ್ಗಿಟ್ ಬಲ್ಟಿಸ್ತಾನ್ ಜನರು ಕೂಡ ನಮಗೆ ಸ್ವಾತಂತ್ರ್ಯ ಬೇಕು, ನಮಗೆ Pakistan ದೊಂದಿಗೆ ಇರಲಿಕ್ಕೆ ಇಷ್ಟ ಇಲ್ಲ. ಇನ್ನು ಒಂದು ಮೂಲಗಳ ಪ್ರಕಾರ ಗಿಲ್ಗಿಟ್ ಬಲ್ಟಿಸ್ತಾನ್ ಜನರಿಗೆ ಭಾರತಕ್ಕೆ ಸೇರಬೇಕು ಅನ್ನುವಂತಹ ಆಸೆ ಇದೆ. ಈ ಮೂಲಕ ಪಿಒಕೆ ಭಾರತದ ವಶ ಆಗುತ್ತಾ ಅನ್ನುವಂತಹ ಒಂದು ಹೇಳಿಕೆ ಬರ್ತಾ ಇದೆ. ಇದರ ನಡುವೆ ಇದೀಗ ಬಲೂಚ್ ಕೂಡ ಸ್ವತಂತ್ರಗೊಳ್ಬೇಕು, ನಮಗೆ Pakistan ದೊಂದಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ನಮಗಾಗಿ ಏನೂ ಮಾಡ್ತಾ ಇಲ್ಲ ಅಂತ ಹೇಳಿದೆ. Pakistan ದ ಅಧಿಕಾರಿಗಳಿಗೆ ತನ್ನ ದೇಶವನ್ನು ನೋಡ್ಕೊಳ್ಳೋಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಅವರನ್ನ ಬಲವಂತವಾಗಿ ಇಟ್ಕೊಂಡು ನರಳಿಸ್ತಾ ಇದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.